ಕೆಎಸ್‍ಆರ್‍ಟಿಸಿಯಲ್ಲಿ ಚಾಲಕರ ಕೊರತೆ ಇದೆ. ಪುತ್ತೂರು, ಮಂಗಳೂರು, ಚಾಮರಾಜನಗರ, ರಾಮನಗರ ವಿಭಾಗಗಳಲ್ಲಿ ಚಾಲಕರ ಕೊರತೆ ಬಹುತೇಕವಿದ್ದು, ಈಗ 2000 ಚಾಲಕರ ಆದೇಶ ಪತ್ರವನ್ನು ಕೊಟ್ಟಿದ್ದೇವೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ಇವರು ಉಡುಪಿಯಲ್ಲಿ ಮಾತನಾಡಿ, ಮಂಗಳೂರು ವಿಭಾಗಕ್ಕೆ 300 ಚಾಲಕರನ್ನ ಹಾಕಿದ್ದೇವೆ. ಉಡುಪಿಗೂ 200ಕ್ಕೂ ಹೆಚ್ಚು ಚಾಲಕರ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಇನ್ನು ಮುಂದೆ ಚಾಲಕರ ಕೊರತೆ ಇರೋದಿಲ್ಲ. ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗಲ್ಲ ಎಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಒಂದು ಏನಾಗಿತ್ತು, ನಮಗೆ ಡ್ರೈವರ್ಸು ಶಾರ್ಟೇಜ್ ಇತ್ತು. ವಿಶೇಷವಾಗಿ ಕುಂದಾಪುರ ಅಂದರೆ ಪುತ್ತೂರು ವಿಭಾಗ, ಮಂಗಳೂರು ವಿಭಾಗ, ಚಾಮರಾಜನಗರ ವಿಭಾಗ ಮತ್ತು ರಾಮನಗರ, ಈ 4 ವಿಭಾಗಗಳಲ್ಲಿ ಡ್ರೈವರ್ಸು ಶಾರ್ಟೇಜ್ ಇತ್ತು. ಈಗ 2000 ಜನ ಮನೆ ಆದೇಶ ಪತ್ರ ಕೊಟ್ಟಿದ್ದೀವಿ. ಇಲ್ಲಿಗೆ 340 ಜನ ಹಾಕಿದ್ದೀವಿ. ಎಲ್ಲಿಗೆ?
ಮಂಗಳೂರು ವಿಭಾಗಕ್ಕೆ.
ಮಂಗಳೂರು. ಉಡುಪಿಗೂ 200ಕ್ಕಿಂತಲೂ ಹೆಚ್ಚು ಕೊಟ್ಟಿದ್ದೀವಿ. ಆಮೇಲೆ ಪುತ್ತೂರಿಗೂ ಕೊಟ್ಟಿದ್ದೀವಿ. ಡ್ರೈವರ್ಸ್ ಇನ್ಮೇಲೆ ಶಾರ್ಟೇಜ್ ಇರೋದಿಲ್ಲ, ಮಕ್ಕಳಿಗೆ ಸಮಸ್ಯೆ ಕಡಿಮೆ ಆಗುತ್ತೆ.
ಮತ್ತೆ ಇಲ್ಲಿ ನರ್ಮ್ ಬಸ್ಗಳಿಗಾಗಿ ತುಂಬಾ ಬೇಡಿಕೆ ಇದೆ. ಯಾಕಂದ್ರೆ ಮೊದಲು ಇದ್ದ.
ಮೊದಲು UPA ಸರ್ಕಾರ ಇದ್ದಾಗ ನಗರ ಪ್ರದೇಶಗಳಿಗೆ ನರ್ಮ್ ಸ್ಕೀಮಲ್ಲಿ ಕೊಡ್ತಾಯಿದ್ರು. 50% ಸಬ್ಸಿಡಿ, 50% ಸಂಸ್ಥೆ ಹಾಕ್ಕೊಂಡ್ರೆ ಕೊಡ್ತಾಯಿದ್ರು. ಆಮೇಲೆ ಇತ್ತೀಚೆಗೆ ಸರ್ಕಾರ ಬದಲಾವಣೆ ಆದಮೇಲೆ ಇವ್ರದ್ದು ಬೇರೆ ಒಂದು ನೀತಿ ಬಂದಿದೆ, GCC ಮಾಡಲ್ ಅಂತ, ಗ್ರಾಸ್ ಕಾಸ್ಟ್ ಕಾಂಟ್ರಾಕ್ಟ್ ಅಂತ. ನೇರವಾಗಿ ನಮ್ಮ ಸಂಸ್ಥೆ ಕೊಡೋದಿಲ್ಲ, ಅದನ್ನು ಟೆಂಡ್ರ್ ಕರೀತಾರೆ. ಟೆಂಡ್ರ್ ಕರೆದು ಯಾವುದನ್ನ ಟಾಟಾ, ಲೇಲ್ಯಾಂಡು ಆ ಥರ ಸಂಸ್ಥೆಗಳು ತಗೊಳ್ತಾರೆ. ತಗೊಂಡ್ರೆ ಬಸ್ ಅವ್ರದ್ದು, ಮೇಂಟೆನೆನ್ಸ್ ಅವ್ರದ್ದು, ಡ್ರೈವರ್ ಅವ್ರದ್ದು, ಕಂಡಕ್ಟರು ಮತ್ತು ಕಿಲೋಮೀಟ್ರಿಗೆ ಇಷ್ಟು ಅಂತ ನಾವು ಕೊಡಬೇಕು. ಮತ್ತು ಹೊಸ ಬಸ್ಸಸ್ಸು ಕೂಡ ಈ ಬಾರಿ ಕೂಡ ಒಂದು 700-800 ಬಸ್ಸಸ್ಸು KSRTC.